ನಮಸ್ಕಾರ, News90 Karnataka election ಅಪ್ಡೇಟ್ಗೆ ಸ್ವಾಗತ. ನಾನು ಶ್ರೇಯಾ. ವಿರೋಧ ಪಕ್ಷಗಳನ್ನ ಟಾರ್ಗೆಟ್ ಮಾಡಿರುವಂತೆ ಕಾಣಿಸುತ್ತಿರುವ ಕೇಂದ್ರ ಆದಾಯ ತೆರಿಗೆ ಇಲಾಖೆ ರಾಜ್ಯದಲ್ಲಿ ಮತ್ತೆ ತನ್ನ ದಾಳಿ ಮುಂದುವರೆಸಿದೆ. ಮಂಡ್ಯ, ಹಾಸನ, ಮೈಸೂರು ಬಳಿಕ ಗಡಿ ಜಿಲ್ಲೆ ಬೆಳಗಾವಿಗೆ ಕಾಲಿಟ್ಟಿರುವ IT ಅಧಿಕಾರಿಗಳು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿಯವರ ಪರಮಾಪ್ತನ ಮನೆ ಮೇಲೆ ಇಂದು ಮುಂಜಾನೆ ದಾಳಿ ನಡೆಸಿದ್ದು, ದಾಖಲೆಗಳ ಪರಿಶೀಲನೆ ನಡೆಸಿದ್ದಾರೆ. ವಿರೋಧ ಪಕ್ಷಗಳನ್ನ ಟಾರ್ಗೆಟ್ ಮಾಡಿರುವಂತೆ ಕಾಣಿಸುತ್ತಿರುವ ಕೇಂದ್ರ ಆದಾಯ ತೆರಿಗೆ ಇಲಾಖೆ ರಾಜ್ಯದಲ್ಲಿ ಮತ್ತೆ ತನ್ನ ದಾಳಿ ಮುಂದುವರೆಸಿದೆ. ಮಂಡ್ಯ, ಹಾಸನ, ಮೈಸೂರು ಬಳಿಕ ಗಡಿ ಜಿಲ್ಲೆ ಬೆಳಗಾವಿಗೆ ಕಾಲಿಟ್ಟಿರುವ IT ಅಧಿಕಾರಿಗಳು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿಯವರ ಪರಮಾಪ್ತನ ಮನೆ ಮೇಲೆ ಇಂದು ಮುಂಜಾನೆ ದಾಳಿ ನಡೆಸಿದ್ದು, ದಾಖಲೆಗಳ ಪರಿಶೀಲನೆ ನಡೆಸಿದ್ದಾರೆ. ಕಾಂಗ್ರೆಸ್ ಹಾಗೂ ಜೆಡಿಎಸ್ ಅಭ್ಯರ್ಥಿಗಳ ಆಪ್ತರನ್ನೇ ಟಾರ್ಗೆಟ್ ಮಾಡಿ ರಾಜ್ಯದಲ್ಲಿ ದಾಳಿ ನಡೆಸುತ್ತಿರುವ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಇಂದು ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಹಾಲಿ ಸಂಸದ prakash hukkeri ಆಪ್ತನ ಮನೆ ಮೇಲೆ ಇಂದು ಮುಂಜಾನೆ IT ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. prakash hukkeri ಅವರ ಪರಮಾಪ್ತ ಗುತ್ತಿಗೆದಾರ ಪ್ರಕಾಶ್ ವಂಟ್ಮೂತೆಯ ಚಿಕ್ಕೋಡಿ ಪಟ್ಟಣದ ಇಂದಿರಾ ನಗರ್ ಗೇಟ್ ಬಳಿಯ ಮನೆ ಮೇಲೆ ದಾಳಿ ನಡೆದಿದ್ದು, ಐವರು ಅಧಿಕಾರಿಗಳ ತಂಡ ಶೋಧ ಕಾರ್ಯ ನಡೆಸಿದೆ. ಇಂದು ಬೆಳಗಿನ ಜಾವ 2 ಗುತ್ತಿಗೆದಾರ ಪ್ರಕಾಶ್ ವಂಟ್ಮುತೆ ಮನೆಗೆ ಬಂದು ದಾಳಿ ನಡೆಸಿದ ಅಧಿಕಾರಿಗಳು ಮನೆಯ ಮೂಲೆ ಮೂಲೆಯಲ್ಲೂ ಶೋಧ ಕಾರ್ಯ ನಡೆದಿದ್ದು, ಗುತ್ತಿಗೆದಾರ ಪ್ರಕಾಶ್ ಅವರನ್ನ ಹಾಗೂ ಅವರ ಕುಟುಂಬ ವರ್ಗದವರನ್ನ ವಿಚಾರಣೆ ನಡೆಸಿದ್ದಾರೆ. ತನ್ನ ಪರಮಾಪ್ತನ ಮನೆ ಮೇಲೆ ನಡೆಸಿರುವ ದಾಳಿ ಕುರಿತು ಸ್ಪಷ್ಟನೆ ನೀಡಿರುವ prakash hukkeri,
ಈಗ ಚುನಾವಣೆ ನಡೆದಾಗ IT raid ಮಾಡಿದ್ರೇನು ನಮ್ಮ ಪರವಾಗಿ ಅದಾರೋ ಅಥವಾ ನಮ್ಮ ಅವ್ರು ಅವರು ಗುತ್ತಿಗೆದಾರ, ಯಾರ ಪರವಾಗಿಯೂ ಇಲ್ಲ. ಅವರು ತಮಗೆ ತಮ್ಮ ಉದ್ಯೋಗನ ಮಾಡ್ಕೊಂಡು ಹೋಗ್ತಾರಲ್ಲ, ಅವರೇನು ಯಾವ ಪಕ್ಷದ ಪರವಾಗಿ ಇರುವುದಿಲ್ಲ. ಆದರೆ ಇದು ನಾನು ಕೇಳಿದರೆ ಇದು ತಪ್ಪು, ಮತ್ತಿದು ಮಾಡಬಾರ್ದು ಈಗ IT ರೇಡನ್ನು.
ಸರ್, ಅದು ಉದ್ದೇಶಪೂರ್ವಕವಾಗಿ ಮಾಡತ್ತಾರ ಅಂತ.
ಅಲ್ಲ, ಉದ್ದೇಶಪೂರ್ವಕ ಮಾಡಕತ್ತಾರು. ಆದರೆ ಒಂದು ಮಾತು ಹೇಳ್ತೇನೆ, IT raid ಈ ವೇಳೆದಾಗ ಯಾರ ಮ್ಯಾಗೂ ಅವ್ರು ಮಾಡಬಾರ್ದು. ಯಾವ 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 ಅದರಿಂದ ಮತ್ತೆ ಇದರಿಂದ ಮತ್ತೆ ಏನಾಗತ್ತಂದ್ರೆ ಜನ ರೊಚ್ಚಿಗೆ ಹೇಳ್ತಾರೆ. ಈಗ ಎಲ್ಲ ಕಾಂಟ್ರಾಕ್ಟರ್ಗೂ ಅಸಮಾಧಾನ ಆಗ್ತಿದ್ದಲ್ಲ ಇವತ್ತು, ಅವ್ರಿಗೂ ಕೂಡ ಅಸಮಾಧಾನ ಆಗೋದಲ್ಲ ಇವತ್ತು. ಯಾಕಂದ್ರೆ ಅವರಲ್ಲಿ ಕಾಂಟ್ರಾಕ್ಟರ್ ಕೂಡ ಎಲ್ಲರಿಗೂ ಈ ಥರ ಒಂದು ಭಯ ಹುಡ್ತೈತಿ, ಅವ್ರಿಗೂ ಅಸಮಾಧಾನ ಆಗ್ತೈತಿ,
ಅಲ್ಲ, ಭಯ ಹುಟ್ಟಿಸ್ಬೇಕಂತ ಈ ಥರ ಮಾಡಿದ್ದಾರೆ ಅಂತೇಳಿ.
ಭಯ ಹುಡ್ತೈತಿ. ಈ ಥರ ಮಾಡೋದು ಸರಿ ಅಂತ ನನಗೇನು ಕ್ರಮ ಅಂತ ಏನಾಗಲ್ಲ ಅಂತಂಗಿಲ್ಲ.
IT ದಾಳಿ ನಡೆಸಿರುವ ಬಗ್ಗೆ ಮಾಹಿತಿ ಗೊತ್ತಾಗಿದೆ. ದ್ವೇಷದ ರಾಜಕಾರಣ ಒಳ್ಳೆಯದಲ್ಲ. ಈ ಕುರಿತ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಪ್ರತಿಕ್ರಿಯೆ ನೀಡುವುದಾಗಿ ತಿಳಿಸಿದ್ರು. ಇದು ಈ ಕ್ಷಣದ ಎಲೆಕ್ಷನ್ ಅಪ್ಡೇಟ್. ನಿರಂತರ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ News90 Karnataka.